Akashavani
ಕಾನೂನು ಅರಿವಿನ ಕಾರ್ಯಕ್ರಮ ಸರಣಿ.
ನ್ಯಾಯವಾಣಿ. ಸಹಯೋಗ ನ್ಯಾಯ ಸಂಸ್ಥೆ.
ನ್ಯಾಯವಾಣಿ ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಕೇಳುಗರಿಗೆ ಸ್ವಾಗತ. ಶಿರೀಷ ಬಿ ರೆಡ್ಡಿ ಅವರು ವಕೀಲರು, ಕಾರ್ಯಕ್ರಮ ವ್ಯವಸ್ಥಾಪಕರು, ನ್ಯಾಯ ಕನ್ನಡ ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ಅನೇಕ ಸಮಸ್ಯೆಗಳಿಗೆ ಯಾವ ರೀತಿ ಪರಿಹಾರ ಹುಡುಕಬೇಕು ನಾವು ಅಂತ ಅನ್ನೋದನ್ನು ನೀವು ಹೇಳ್ತಾ ಬರ್ತಾ ಇದ್ದೀರಿ. ನಾವು ಹೋಗ್ತಾ ಇರ್ತೀವಿ ಅಥವಾ ನಮ್ಮ ಮನೆ ಹತ್ರ ಏನೋ ಒಂದು ಘಟನೆ ನಡೀತಾ ಇರ್ತದೆ, ಆ ಸಂದರ್ಭದಲ್ಲಿ ಏನೋ ಒಂದು ಅಪರಾಧ ಆಗ್ಬಿಡುತ್ತೆ. ಸಾಮಾನ್ಯ ನಮಗೆ ಯಾಕೆ ಬೇಕು ಬಿಡು ಅಂತ ಮುಂದೆ ಹೋಗ್ಬಿಡ್ತೀವಿ. ಕೆಲವೊಬ್ಬರಿಗೆ ಆಗಿದ್ದನ್ನು ನಾವು ಗಮನಕ್ಕೆ ತರಬೇಕಲ್ಲ, ಇನ್ನೊಬ್ಬರಿಗೆ ಒಳ್ಳೇದಾದ್ರೆ ತಪ್ಪೇನಿದೆ, ನಮ್ಮ ಕೆಲಸವೇ ಬಹಳ ಮುಖ್ಯ ಅಲ್ಲ, ಇನ್ನೊಬ್ಬರಿಗೆ ಆ ಒಂದು ಸಂದರ್ಭದಲ್ಲಿ ಸಹಾಯ ಮಾಡೋದು ಕೂಡ ದೊಡ್ಡ ಒಂದು ಸಹಾಯನೇ ಅಂತ ಹೇಳಿ ನಾವು ಹೇಳ್ತೀವಿ. ಅದನ್ನು ವರದಿ ಮಾಡಬೇಕು ಅಥವಾ ಎಲ್ಲೋ ಒಂದ್ ಕಡೆ ಕೊಡಬೇಕು, ಏನೋ ಮಾಡಬೇಕಾಗಿದೆ, ಗೊತ್ತಿಲ್ಲ ಅವನಿಗೆ, ಹೇಗೆ ಸಲಹೆ ಕೊಡ್ತೀರಾ?
ಖಂಡಿತ ಮಾಡಬೇಕು. ಆ ರೀತಿ ಮುಂದೆ ಬರ್ತಾರೆ ಅಂದ್ರೆ ಒಳ್ಳೆ ಉದ್ದೇಶನೇ. ಸೊ ಯಾರೇ ಒಂದು ದೂರ್ ಮಾಡಬೇಕು ಅಂತಂದ್ರೆ ಮೊದಲಿಗೆ ನಮ್ಗೆ ನೆನಪಾಗೋದೇ ಪೊಲೀಸ್ ಸ್ಟೇಷನ್. ಸೊ ಹತ್ತಿರದ ಪೊಲೀಸ್ ಸ್ಟೇಷನ್ ಅಲ್ಲಿ ಅವ್ರು ಹೋಗಿ ದೂರನ್ನ ದಾಖಲಿಸಬಹುದು. ದೂರು ಅಂದ್ರೆ ಎಫ್ ಐ ಆರ್, ಪ್ರಥಮ ವರ್ತಮಾನ ವರದಿ ಅಂತ ಏನ್ ಹೇಳ್ತಾರೆ ಅದನ್ನ ಅವರು ಭರಿಸಬೇಕಾಗಿರತ್ತೆ.
ಹ್ಮ್ ಹ್ಮ್ ಹ್ಮ್
ತಕ್ಷಣ ಇದು ಕೇಸ್ ಆಗತ್ತೆ ಅಥವಾ ಕೋರ್ಟಿಗೆ ಕರೀತಾರೆ ನನ್ನ ಅಂತನೂ ಏನೂ ಅಲ್ಲ. ಬರೀ ಒಂದು ಘಟನೆ ಆಗಿದೆ ಅಂತ ನಾವು ಕಾನೂನಿನ ದೃಷ್ಟಿಗೆ ಅಥವಾ ಪೊಲೀಸ್ ಸ್ಟೇಷನ್ ದೃಷ್ಟಿಗೆ ತರುವಂತದ್ದಾಗಿರತ್ತೆ. ಸೊ ಈ ರೀತಿ ಪ್ರಕರಣ ಅಥವಾ ಅಪರಾಧ ಯಾರ ಮೇಲಾಗಿರುತ್ತೆ ಅವ್ರು ಕೊಡ್ಬೋದು, ಅಥವಾ ಅದನ್ನು ಬರೀ ನೋಡ್ದಂಥವ್ರು ಕೂಡ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪ್ರಥಮ ವರ್ತಮಾನ ವರದಿಯನ್ನ ಬರೆಸ್ಬೋದು.
ಹ್ಮ್ ಅಂದ್ರೆ ಈಗ ನಾವು ಮೊದಲಿಗೆ ತಿಳ್ಕೊಳ್ಳೋದೇನೆಂದ್ರೆ ಎಫ್ ಐ ಆರ್ ಅಂದ್ರೆ ಅದೇನು ದೊಡ್ಡದಲ್ಲ. ಮೊದಲ ವರದಿ ಕೊಟ್ರಿ ನೀವು, ಇನ್ನೊಬ್ಬರ ಸಮಸ್ಯೆಗೆ ಪರಿಹಾರ ಸಿಗಲಿ ಅಂತ ಹೇಳಿ ಹುಡುಕೋ ಸ್ವಭಾವ ಇದ್ದಾಗ, ಇನ್ನೊಬ್ಬರಿಗೆ ಒಳ್ಳೇದು ಮಾಡ್ಬೇಕಂದಾಗ ಅಲ್ಲಿ ಹೋಗಿ ಸಾಕ್ಷಿ ಹೇಳೋದು ಕೂಡ ಸಹಾಯನೇ. ಬರೀ ಎಫ್ ಐ ಆರ್ ಮಾಡ್ಬಿಟ್ರೆ ನನ್ಗೆ ಮುಂದಿನ ಕೆಲಸಕ್ಕೆ ನನಗೇನು ಕರಿಬೇಡಿ ಅಂತ ಹೇಳಿ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ.
ದೂರ್ ಕೊಟ್ಟಾದ್ಮೇಲೆ ಅವ್ರು ಏನ್ ತನಿಖೆ ಮಾಡ್ತಾರೆ ಆಗ್ಲೂ ಕೂಡ ಬಂದು ಪಂಚ್ ವಿಟ್ನೆಸ್ ಮಾಡ್ಬೋದು. ಅಲ್ಲಿ ನೀವು ಖುದ್ದಾಗಿ ನೋಡಿದ್ರೆ ಅಥವಾ ಖುದ್ದಾಗಿ ನೋಡಿದಾಗ ಸಾಕ್ಷಿ ಅಂತಾನೂ ಸೇರಿಸ್ಬೋದು.
ಹ್ಮ್ ಹ್ಮ್
ಆಗ ಒಂದೆರಡು ಬಾರಿ ಕರಿಬಹುದು ನ್ಯಾಯಾಲಯದಲ್ಲಿ ವಿಚಾರಣೆಗೆ ಮಾಡ್ಬೇಕಾದ್ರೆ.
ಹಾ ಹೌದು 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 ಹಾಂ ಹ್ಮ್
ಸೊ ಅದು ಬಿಟ್ಟು ಕೂಡ ಈಗ ಎಫ್ ಐ ಆರ್ ಅಂದ್ರೆ ನೀವು ಹೇಳಿದಾಗ ಅದೇನು ದೊಡ್ಡ ವಿಚಾರ ಅಲ್ಲ. ಏನ್ ಬೇಕು, ಅವತ್ತು ಏನು ಕಂಡಿದ್ವಿ, ಯಾರು ಅಕಸ್ಮಾತ್ ಯಾರು ಅಪರಾಧ ಮಾಡಿದ್ರು ಅವರ ವಿವರ ಗೊತ್ತಿದ್ರೆ ನಮ್ಗೆ ಅದನ್ನ ಕೊಡ್ಬೇಕಾಗಿರತ್ತೆ.
ಹ್ಮ್
ಅದನ್ನ ಮೌಖಿಕವಾಗೂ ಪೊಲೀಸರಿಗೆ ನಾವು ಹೋಗಿ ಹೇಳ್ಬೋದು, ನಮ್ಗೆ ಬರೆಯಕ್ ಬರೋದಿಲ್ಲ ಅಂತಂದ್ರು ಈ ರೀತಿ ಘಟನೆ ಆಯ್ತು, ಈ ಸಮಯಕ್ಕಾಯ್ತು, ಇದಿದಾಯ್ತು ಅಂತ ಹೇಳಿದ್ರೆ ಅಷ್ಟೇ ಮುಗೀತು.
ಅವರು ಬರೀತಾರೆ ಅವರು, ಅಥವಾ ನಿಮಗೆ ಹೇಗೆ ಗೊತ್ತಿದೆ ಅದನ್ನು ನೀವು ಬರೆದು ಕೊಟ್ಟರು ಕೂಡ ಅದನ್ನೇ ಅವರು ದಾಖಲೆ ಅಂತಂತೇಳಿ ತಗೊಳ್ತಾರೆ, ಅದೇ ಎಫ್ ಐ ಆರ್ ಅಂತ ಆಗತ್ತೆ.
ಹೌದು ಹೌದು.
ಎಲ್ಲದಕ್ಕೂ ಕೂಡ ಪ್ರಥಮ ವರದಿ. ಈಗ ಲಿಖಿತ ರೂಪ ಎಲ್ಲೋ ಒಂದ್ ಕಡೆ ಯಾ ಇನ್ನೊಬ್ಬರ ಕಡೆಯಿಂದ ಬರ್ಸಿ ಚೆನ್ನಾಗಿ ಸರಿಯಾಗಿರಲಿ ಅಂತ ಹೇಳಿ ಬರ್ಸೋದು ಎಲ್ಲ ಮಾಡ್ತಾರೆ. ಪೊಲೀಸ್ ಠಾಣೆಗೆ ಹೋದಾಗ ಅವರು ಬರೀತಾರೆ, ಹೌದು ಚೆನ್ನಾಗಿರ್ಬೇಕು, ಕರೆಕ್ಟ್ ಆಗಿರ್ಬೇಕು, ಪ್ರಥಮ ವರದಿನಲ್ಲಿ ಎಲ್ಲವೂ ಇರಬೇಕು ಅಂತ ಹೇಳಿ ಕೆಲವೊಬ್ಬರಿಗೆ ಇರುತ್ತೆ. ಹಂಗಿರ್ಬೇಕಾ ಅಥವಾ ನಂತರ ಬೇಕಾದ್ರೆ ಉಳಿದ ಮಾಹಿತಿಗಳನ್ನು ಸೇರಿಸಬಹುದಾ?
ಇಲ್ಲ, ಉಳಿದ ಮಾಹಿತಿ ಒಂದ್ಸತಿ ಪ್ರಥಮ ವರ್ತಮಾನ ವರದಿ ಕೊಟ್ಟ ಮೇಲೆ ಬದಲಾಯಿಸೋದಕ್ಕಾಗಲ್ಲ.
ಮುಂದೆ ನೀವು ವಾದ ವಿವಾದಗಳ ಸಂದರ್ಭಗಳಲ್ಲಿ ಅದನ್ನು ಬೇಕಾದ್ರೆ ಆಡ್ ಆಗ್ತಾ ಹೋಗುತ್ತೆ, ಬೇರೆ ವಿಷಯ,
ಆದ್ರೆ ಅದು ಪೊಲೀಸರು ಅವ್ರ ವಿಚಾರಣೆ ತನಿಖೆ ಮಾಡ್ಕೊಂಡು ಅವರು charge sheet ಸಲ್ಲಿಸ್ಕೋತಾರೆ.
ಅದು ಬೇರೆ. F F I R ಹೊರತಾಗಿ ಅದು ಹಾ ಹಾ ಚಾರ್ಜ್ ಶೀಟ್.
ಹೌದು ಸೊ ಇಲ್ಲಿ ನಮಗೇನು ಗೊತ್ತು ಅದು ವಿವರ ಕೊಡ್ತಾ ಇರೋದ್ರಿಂದ ಎಲ್ಲ ಆಳವಾಗಿ ಗೊತ್ತಿರಬೇಕು, ಎಲ್ಲ ವಿವರ ಒಂದೇ ಸಮಯ ನೀಡಬೇಕು ಅಂತ ಏನಿಲ್ಲ.
ಹಾಂ, ಸರಿ. ಹ್ಮ್. ಅಂದರೆ ತಾವು ಹೇಳೋದು ಎಫ್ ಐ ಆರ್ ಒಂದ್ಸಲ ದಾಖಲೆ ಆದರೆ ಅದರಲ್ಲಿ ಮತ್ತೆ ಯಾವುದೇ ರೀತಿ ತಿದ್ದುಪಡಿಗೆ ಅವಕಾಶ ಇಲ್ಲ.
ಹಾ, ಯಾಕಂದ್ರೆ ಕಾಪಿ ಕೊಟ್ಬಿಟ್ಟಿರ್ತಾರೆ, ನಾವೇನು ಬರ್ಸಿರ್ತೀವಿ ಅದನ್ನ ಡೈರಿಯಲ್ಲಿ ನೋಟ್ ಮಾಡ್ಕೊಂಡು ನಾವು ಬರ್ಸಿರೋದ್ರ ಬಗ್ಗೆ ಕಾಪಿ ಕೊಟ್ಟಿರ್ತಾರೆ, ಅದನ್ನ ಬದಲಾಯಿಸೋದಕ್ಕಾಗಲ್ಲ.
ಹಾಂ, ಸರಿ ಸರಿ. ಹಾಂ ಹಾಂ.
ಆದ್ರೆ ಪೊಲೀಸರು ವಿಚಾರಣೆ ಮಾಡ್ತಾ ಈ ಅಪರಾಧದಲ್ಲಿ ಏನೇನ್ ಬೆಳವಣಿಗೆ ಇರುತ್ತೆ, ಏನ್ ಸಾಕ್ಷಿ ಸಿಗುತ್ತೆ, ಅವರು ಅದನ್ನ ಅವ್ರ ಚಾರ್ಜ್ ಶೀಟ್ಗೆ ಸೇರಿಸಿ ಸಬ್ಮಿಟ್ ಮಾಡ್ತಾ ಹೋಗ್ತಾರೆ.
ಹ್ಞೂ. ಈಗ ಎಫ್ ಐ ಆರ್ ಅಂತ ಅನ್ನೋದು ಪೊಲೀಸ್ ಸ್ಟೇಷನ್ ಸಂಬಂಧಪಟ್ಟಂಗೆ ಆಯಿತು. ಬೇರೆ ಎಲ್ಲೋ ಒಂದು ಕಡೆ ವರದಿ ಕೊಡಬೇಕಾಗಿದೆ, ಒಂದು ಪತ್ರಿಕೆ ಕೊಡ್ಬೇಕಂತ ಅನಿಸಿದೆ ಅವನಿಗೆ ಅಂತ ತಿಳ್ಕೊಳ್ಳೋಣ. ಅದು ಕೂಡ ಅಂದರೆ ನನಗೆ ಪೊಲೀಸ್ ಸ್ಟೇಷನಿಗೆ ಹೋಗೋದು ಬೇಡ, ಇದು ಸಾರ್ವಜನಿಕವಾಗಿ ಚರ್ಚೆ ಆಗಲಿ ಅಂತ ಅಂತೇಳಿ ಅಲ್ಲಿ ಬೇಕಾದ್ರೆ ವರದಿ ಕೊಡ್ತಾರೆ ಕೆಲವೊಬ್ಬರು. ಪತ್ರಿಕೆ ಆಗಲಿ ಸೋಷಿಯಲ್ ಮೀಡಿಯಾ ಆಗಲಿ ಒಬ್ಬರ ಪರವಾಗಿ ಇನ್ನೊಬ್ಬರು ಅದನ್ನು ವಿಶ್ಲೇಷಣೆ ಮಾಡ್ತಾರೆ.
ಹೀಗೂ ಮಾಡುವಂತಿದೆ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಚರ್ಚೆ ಆಗೋದ್ರಿಂದ ವೈರಲ್ ಆಗ್ಬಿಡ್ಲಿ ಅಂತ ವಿಡಿಯೋ ಮಾಡೋದಾಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಈಗ ನಾವು ಕ್ರಿಮಿನಲ್ ಪ್ರಕರಣವನ್ನು ದೂರ್ ಕೊಡ್ತಾ ಇರೋದ್ ರೀತಿ ಅಲ್ಲ, ಅದು ಚರ್ಚೆ ಆಗ್ಬೋದು, ಅದರಿಂದ ಅದು ಹೆಚ್ಚಿನ ಅಧಿಕಾರಿಗಳಿಗೂ ಮುಟ್ಟಿ ಅಲ್ಲೂ ಕೂಡ ಒಂದು ಆಕ್ಷನ್ ಅಂತ ಬರ್ಬೋದು.
ಹ್ಞೂ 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 ಹ್ಞೂ
ಆದ್ರೆ ನಾವು ಖುದ್ದಾಗಿ ನೋಡ್ಕೋಬೇಕು, ಪ್ರಕರಣವನ್ನ ಬರ್ಸ್ಬೇಕು ಅಥವಾ ದೂರ್ ಕೊಡ್ಬೇಕು ಅಂತಂದ್ರೆ ಮೊದಲನೇ ಹೌದು.
ಕಾನೂನುಬದ್ಧವಾಗಿರ್ಬೇಕಂದ್ರೆ ಎಫ್ ಐ ಆರ್ ಬೇಕು. ಒಳ್ಳೆಯ ಮಾಹಿತಿಯನ್ನು ತಾವು ಕೊಟ್ಟಿದ್ದೀರಿ. ನಮ್ಮೆಲ್ಲ ಕೇಳುಗರ ಪರವಾಗಿ ನಿಮಗೆ ಧನ್ಯವಾದಗಳು ಮೇಡಮ್. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ ನ್ಯಾಯವಾಣಿ ಕಾನೂನು ಅರಿವಿನ ಕಾರ್ಯಕ್ರಮ ಸರಣಿ ಕೇಳಿದಿರಿ.
ಸಹಯೋಗ ನ್ಯಾಯ ಸಂಸ್ಥೆ. ಕಾನೂನು ಮಾಹಿತಿಗಾಗಿ Kannada dot Nyaya dot O R G website ಅನ್ನು ಅಥವಾ ಒಂಬತ್ತು ಆರು ಐದು ಸೊನ್ನೆ ಒಂದು ಸೊನ್ನೆ ಎಂಟು ಒಂದು ಸೊನ್ನೆ ಏಳು ವಾಟ್ಸ್ಆಪ್ ಸಂಖ್ಯೆಯನ್ನು ಸಂಪರ್ಕಿಸಬಹುದು. ನಿರ್ಮಾಣ ಜಾಂಪಣ್ಣ ಆಶಿಹಾಳ್.
ಸಮಗ್ರ ನಿರ್ವಹಣೆ ಡಾಕ್ಟರ್ ಎ ಎಸ್ ಶಂಕರನಾರಾಯಣ.
ಈ ಕಾರ್ಯಕ್ರಮ akashvani bengaluru ಕೇಂದ್ರದ ಕೊಡುಗೆ.